ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ. ತಾಯಿ ತಂದೆಯ ಸೇವೆಯ ಯೋಗ. ಲಾ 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 ಲಾ.
ಏ ಪ್ರವಿ, ಯಾಕೆ ಇಷ್ಟೊಂದು ಹಿಂಗ್ ಹಾಡ್ ಹೇಳ್ತಾ ಇದ್ಯಾ? ಆ ಮೊದ್ಲು ಮಂಜ ಹಾಡ್ ಹೇಳ್ತಿದ್ದ, ಈಗ ನೀನ್ ಹಾಡ್ ಹೇಳಕ್ ಶುರು ಹಚ್ಕೊಂಡಿದ್ಯಾನು? ಗಲಾಟೆ ಮಾಡಿದ್ರೆ ಮಿಸ್ ಬಂದಾಗ ಹೇಳ್ತೀನಿ, ಮಿಸ್ ಇವನು ಪ್ರವಿ ಇಷ್ಟೊತ್ತು ಹಾಡ್ ಹೇಳ್ತಿದ್ದ ಕ್ಲಾಸ್ ಒಳಗೆ ಅಂತ. ಸುಮ್ನೆ ಕುಕ್ಕು. ಅಮ್ಮಿ, ಮಿಸ್ ಬಂದಾಗ ಎಲ್ಲ ನೀವು ಆಮೇಲೆ ನೀವು ಬೇಸಿಗೆ ಹೋಮ್ ವರ್ಕ್ ನೋಡ್ರಿ ಮಿಸ್, ಅದನ್ ಕೊಟ್ಟಿದ್ರಿ ಇದನ್ ಕೊಟ್ಟಿದ್ರಿ ಅಂತೆಲ್ಲ ನೆನ್ಪಿಸಕ್ ಹೋಗ್ಬೇಡ್ರಿ. ನಾವೇನು ಮಾಡಿಲ್ಲ, ನಾವು ಇವತ್ತು ಮನೆಗೆ ಹೋಗಿ ನಾಳೆಗ್ ಬರ್ಕೊಂಬರ್ತೀವಿ. ಮಿಸ್ ಬಂದಾಗ ಪಾಠ ಮಾಡ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ನೀವೆಲ್ಲ ನೆನ್ಪಿಸ್ಬೇಡ್ರಿ, ನೀವೆಲ್ಲ ಬರ್ದಿರ್ತೀರಾ, ನೀವೆಲ್ಲ ಮಿಸ್ಗೆ ಎತ್ತಿಕ್ತೀರಾ, ಇವೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಾವು ಬರ್ದಿಲ್ಲ, ನಾಳೆಗ್ ಬರ್ಕೊಂಬಂದ್ ತೋರ್ಸಿ, ಸುಮ್ನೆ ಕುತ್ಕೊಳ್ರಿ, ಮಿಸ್ಸಿಗೆ ಅವೆಲ್ಲ ನೆನ್ಪಿಸ್ಬೇಡ್ರಿ. ಹೆಂಗ? ಹಾ ಅಪ್ಪಿ ಸಿದ್ಧ, ನೀನ್ 2 ತಿಂಗಳು ರಜೆ ಕೊಟ್ಟಿರಲ್ವಾ, ಅವಾಗೆಲ್ಲ ಹೋಮ್ವರ್ಕ್ ನೀನ್ ಬರ್ಕೊಂಬರ್ಬೇಕಾಯ್ತು. ನಾವೆಲ್ಲ ಕುತ್ಕೊಂಡು ಹೋಮ್ವರ್ಕ್ ಬರ್ಕೊಂಬಂದಿನಿ, ನೀನ್ ಬರ್ಕೊಂಬಂದಿಲ್ಲ, ನೀನ್ ಒಬ್ಬ ಬರ್ಕೊಂಬಂದಿಲ್ಲ ಅಂತ ನಾವು ಸುಮ್ನೆ ನೆನ್ಪಿಸಂಗಿರಕತ್ತ? ನೀನ್ ಬರ್ಕೊಂಬಂದ್ರೆ ಮಿಸ್ ಹತ್ರ ಓದೇ ತಿನ್ನು, ನಾವೇನು ಮಾಡಕ್ಕಾಗಲ್ಲ. 2 ತಿಂಗಳು ರಜೆ ಕೊಟ್ಟಿದ್ರು ನೀನ್ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಅದ್ ನಿನ್ ತಪ್ಪದು. ನಾವೆಲ್ಲ ಮಿಸ್ಸಿಗೆ ಹೇಳ್ತೀವಿ, ನೆನ್ಪಿಸ್ತೀವಿ.
ಏ ಸುಮ್ನೆ ಕುತ್ಕೊಳ್ರಿ, ಮಿಸ್ ಬಂದ್ರು ಗಲಾಟೆ ಮಾಡ್ಬೇಡ್ರಿ, ಸುಮ್ನಿರ್ರಿ.
Happy morning teacher. Happy morning children. ಕುತ್ಕೊಳ್ಳಿ ಎಲ್ರು, ಸಿಡೌನ್ ಸಿಡೌನ್. ಮಕ್ಕಳ ಎಲ್ರು ಹಾಲು ಕುಡ್ಕೊಂಡ್ ಬಂದ್ರ? ಆಯ್ತು, ಈಗ ಅಟೆಂಡೆನ್ಸ್ ಹೇಳಿ. ಯಾರು ಅಬ್ಸೆಂಟ್ ಆಗಿದ್ರ ಅವ್ರು ಮಾತ್ರ ಹೇಳಿ, ನೋಟ್ ಮಾಡ್ಕೊಂತೀನಿ. ಟೀಚರ್ ಟೀಚರ್, ಇವತ್ತು ಮಂಜ ಬಂದಿಲ್ಲ teacher.
May I come in teacher?
ಏ ಮಂಜ, ಯಾಕೋ ಸ್ಕೂಲಿಗೆ ಲೇಟಾಗಿ ಬರ್ತಾ ಇದೆಯಾ? ಹಾ, ಟೈಮ್ ಎಷ್ಟು ಇವಾಗ? ಯಾಕೆ ಇಷ್ಟು ಲೇಟು ಸ್ಕೂಲಿಗೆ ಬರಕ್ಕೆ?
ಮಿಸ್, ನಮ್ಮ ಅಮ್ಮಯ್ಯ ಯಾರ್ಗ ಹುಣ್ಸೆಹಣ್ಣು ಕುಟ್ಟಕ್ ಹೋಗಿತ್ತು, ನಮ್ಮ ಮನೆ ಬೀಗನ ಹಾಕೊಂಡು ಹೋಗ್ಬಿಟ್ಟಿತ್ತು. ಅಮ್ಮ ಇಂತ ಬೀಗ ಇತ್ತು, ಅಲ್ಲಿ ಹೋಗಿ ಬೀಗ ಇಸ್ಕೊಂಡು ಯೂನಿಫಾರ್ಮ್ ಹಾಕೊಂಡು ತಿಂಡಿ ತಿಂದು ಬರುವಾಗ ಲೇಟ್ ಆಗ್ಬಿಡ್ತು ಮಿಸ್.
ಟೀಚರ್ ಟೀಚರ್, ಸುಳ್ಳು ಹೇಳ್ತಾನೆ ಟೀಚರ್ ಅವನು. ಅಲ್ಲಿ ಹುಡುಗರ ಜೊತೆ ಬುಗುರಿ ಆಡ್ತಿದ್ದ, ಬಾರ ಸ್ಕೂಲಿಗೆ ಟೈಮ್ ಆಯ್ತು ಹೋಗೋಣ ಅಂತ ಅಂದ್ರೆ, ಇಲ್ಲ ನಾವು ನಡ್ರಿ ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ದ ಟೀಚರ್. ನಾವು ಕರೆದ್ವಿ, ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇದ್ದಾನೆ.
ಈ ಪಿಳ್ಳೆ ನನ್ನ ಮೇಲೆ ಪಿಟ್ಟಿಂಗ್ ಇಡ್ತಾಳ, ಇವಳಿಗೈತೆ ಮಾಡ್ತೀನಿ. 4:30 ಸ್ಕೂಲ್ ಬಿಡ್ಲಿ, ಸ್ಕೂಲ್ ಬಿಟ್ಮೇಲೆ ಅಲ್ಲ ಐತೊಳಗೆ ಮಾಡ್ತೀನಿ ಇವಳಿಗೆ.
ಏ ಮಂಜುನಾಥ, ಅದೇನೋ ಅದು ಗುಸು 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 ಅನ್ಕೊಂತ ಇದ್ಯಾ? ಅದೇನ್ ಜೋರಾಗಿ ಹೇಳು, ನಮಗೂ ಕೇಳಿಸ್ಲಿ.
ಟೀಚರ್ ಟೀಚರ್, ಇಲ್ಲ ಟೀಚರ್, ನಾನು ಇವ್ರ ಎದುರಿಗೆ ಬಂದಾಗ ನಮ್ಮ ಅಮ್ಮಯ್ಯ ನಿಂಗಜ್ಜಿ ಮನೆ ಹತ್ರ ಹುಣ್ಸೆಹಣ್ಣು ಕುಡ್ತಾ ಇತ್ತು, ಅಲ್ಲಿ ಬೀಗ ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ ಟೀಚರ್. ಅವಾಗ ಇವಳು ಸಿಕ್ಕಿದ್ರು ಟೀಚರ್. ಇವರು ನನ್ನ ಮೇಲೆ ಸುಳ್ಳು ಹೇಳ್ತೀರ ಟೀಚರ್.
ಮನೆ ಹತ್ರ ಇವ್ರ ಅಮ್ಮ ಏನು ನಮ್ಮ ಅಮ್ಮಯ್ಯ ಜಗಳ ಆಡೋ ಟೀಚರ್, ಅದಕ್ಕೆ ಇವಳು ನನ್ನ ಮೇಲೆ ಚಾಡಿ ಹೇಳ್ತಾ ಇದ್ದಾಳೆ ಟೀಚರ್.
ನೋಡಿ ಮಕ್ಕಳ, ಮನೆ ತಂದೆ ತಾಯಿ ವಿಚಾರಗಳನ್ನ ಸ್ಕೂಲಲ್ಲಿ ನೀವು ಚರ್ಚೆ ಮಾಡಬಾರ್ದು, ಆಯ್ತಾ? ಹಾ, ಇಲ್ಲಿ ನೀವು ಸ್ಕೂಲಿಗೆ ಬಂದಾಗ ಎಲ್ಲರೂ ಸ್ನೇಹಿತರ ಹತ್ರ ಇದ್ದು ಕಲಿಬೇಕು, ಓಕೆನಾ? ಮಂಜುನಾಥ, ನೀನು ಲೇಟಾಗಿ ಬಂದಿದ್ಯಾ, ಇವತ್ತು ಕ್ಲಾಸ್ ಪೂರ್ತಿ ನಿನ್ಕಂಡೆ ಪಾಠ ಕೇಳ್ಬೇಕು ನೀನು. ನೆಕ್ಸ್ಟ್ ಟೈಮ್ ಲೇಟಾಗಿ ಬರಬಾರ್ದಲ್ವಾ, ಅದಕ್ಕೆ ಈ ಪನಿಷ್ಮೆಂಟ್ ನಿನಗೆ.
ಟೀಚರ್ ಟೀಚರ್, ನನ್ನ ಕೈಲಿ ನಿಂತ್ಕೊಳಕ್ಕಾಗಲ್ಲ ಟೀಚರ್. ನಾನು ಕೆರೆ ಒಳಗೆ ಆಟ ಆಡಕ್ ಹೋದಾಗ ಮುಳ್ಳು ತುಳಿದ್ಬಿಟ್ಟಿನಿ ಟೀಚರ್, ನಿಂತ್ಕೊಳಕ್ಕಾಗಲ್ಲ, ಪ್ಲೀಸ್ ಟೀಚರ್, ಕುತ್ಕೊಂತೀನಿ.
ಸರಿ, ಹಾಗಾದ್ರೆ ನೀನು ಹಾಡು ಚೆನ್ನಾಗಿ ಹೇಳ್ತೀಯ ಅಂತ ಕೇಳ್ಪಟ್ಟಿದ್ದೆ, ಒಂದು ಹಾಡು ಹೇಳ್ಬಿಡು ಚೆನ್ನಾಗಿ ರಾಗವಾಗಿ, ನಿನ್ನ ಕೂರಿಸ್ಬಿಡ್ತೀನಿ, ಆಯ್ತಾ?
ಸರಿ ಟೀಚರ್. ತಿಂಗಳ ಮುಳುಗಿದವು, ರಂಗೋಲ ಬೆಳಗಿದವು, ತಿಂಗಳ ಮುಳುಗಿದವು, ರಂಗೋಲ ಬೆಳಗಿದವು, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ಬಾಳೆ ಬಾಗಿದವು.
ಗುಡ್ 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 ಮಂಜ, ನಿನ್ ಕಂಠನೇ ಕಂಠ ಕಣ, ತುಂಬಾ ಚೆನ್ನಾಗಿದೆ ನಿನ್ ಕಂಠ. ಓಕೆ, ಕುತ್ಕೋ ಹೋಗು. ಓಕೆ ಮಕ್ಕಳ, ನಾನು ನಿಮಗೆಲ್ಲ ಬೇಸಿಗೆ ರಜದಲ್ಲಿ ತುಂಬಾ ಹೋಮ್ವರ್ಕ್ನೆಲ್ಲ ಕೊಟ್ಟಿದ್ದೆ, ಅದನ್ನೆಲ್ಲ ನೀವು ಮಾಡ್ಕೊಂಡ್ ಬಂದಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ಶಾಲೆಯ ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ನಿಮಗೆ ಸ್ವಚ್ಛತಾ ಕಾರ್ಯಕ್ರಮ ಇರುತ್ತೆ. ಅಂದ್ರೆ ಶಾಲೆನೆಲ್ಲ ಕ್ಲೀನ್ ಮಾಡ್ಬೇಕಾಗಿರುತ್ತೆ. 2 ತಿಂಗಳ ರಜಾ ಕೊಟ್ಟಿದ್ವಲ್ವಾ, ತುಂಬಾ ಶಾಲೆ ಸುತ್ತ ಕಸ ಕಡ್ಡಿಗಳೆಲ್ಲ ತುಂಬಿಕೊಂಡಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಆ ಸ್ವಚ್ಛತಾ ಕಾರ್ಯಕ್ರಮ ಇದೆ, ಅದನ್ನೆಲ್ಲ ಆಮೇಲೆ ಸೇರ್ಕೊಂಡು ಕ್ಲೀನ್ ಮಾಡೋಣ. ಅದಕ್ಕಿಂತ ಮುಂಚೆಗೆ ನೀವು ರಜದಲ್ಲೆಲ್ಲ ಹೋಗಿ ಮರ್ತ್ಕೊಂಡ್ಬಿಟ್ಟಿದ್ದೀರಾ, ನಿಮ್ಮ ಒಂದು ಬೇಸಿಕ್ ನಾಲೆಡ್ಜ್ನ ಟೆಸ್ಟ್ ಮಾಡೋದಕ್ಕೆ ಒಂದೆರಡು ಪ್ರಶ್ನೆಗಳನ್ನ ಕೇಳ್ತೀನಿ, ಜಸ್ಟ್ ಆನ್ಸರ್ ಮಾಡ್ತೀನಿ, ಓಕೆನಾ? ಓಕೆ, ಈ ಮೊದಲನೇ ಪ್ರಶ್ನೆನ ಸಿದ್ದರಾಜನ್ ಕೇಳ್ತೀನಿ. ಸಿದ್ದರಾಜು, ನೀನ್ ಆನ್ಸರ್ ಮಾಡಪ್ಪ. ಈಗ ನಾವು ಒಂದು ಕಲ್ಲನ್ನ ಮೇಲೆ ಕೆಸಿತೀವಲ್ವಾ, ಈ ಮೇಲೆ ಕೆಸೆದ ಕಲ್ಲು ಕೆಳಕ್ಕೆ ಯಾಕೆ ವಾಪಸ್ ಬರುತ್ತೆ?
ಟೀಚರ್ ಟೀಚರ್, ಅಲ್ಲಿ ಮ್ಯಾಲ್ಗಡೆ ಯಾರು ಹಿಡ್ಕೊಂಬರಿಲ್ಲ ಟೀಚರ್, ಅದಕ್ಕೆ ಕೆಳಗ್ ಬರ್ತೈತೆ ಟೀಚರ್.
ಏ ಸಿದ್ದರಾಜ, ತರಲೆ ಆನ್ಸರ್ ಮಾಡಿದ್ರೆ ಹೊಡೆದು ಬಿಡ್ತೀನಿ ನೋಡಿ ನಿನ್ಗೆ ಇವಾಗ. ನಿಜವಾಗ್ಲೂ ಗೊತ್ತಿಲ್ವಾ ನಿನ್ಗೆ, ಇಲ್ಲ ಸುಮ್ಮನೆ ತರಲೆ ಆನ್ಸರ್ ಮಾಡ್ತಿದ್ಯಾ?
ಟೀಚರ್ ಟೀಚರ್, ನಿಜವಾಗ್ಲೂ ನಾನು ಮಂಜುನ ಒಂದ್ಸಲಿ ನಾವು ಬಾಲ್ ಆಡ್ತಿರ್ಬೇಕಾದ್ರೆ ಮಂಜ ಯಾಕೋ ಬಾಲು ಮ್ಯಾಲೆ ಕೆಸದ್ರೆ ಕೆಳಕ್ ಬರ್ತದೆ ಅಂತ ಕೇಳಿದ್ಕೆ ಅವ್ನ್ ಮಂಜ ಏನಂತ ಹೇಳಿದ್ದ ಅಂದ್ರೆ, ಅಲ್ಲಿ ಮ್ಯಾಲೆ ಯಾರು ಹಿಡ್ಕೊಳೋರಿಲ್ಲ ಕಣ, ಅದಕ್ಕೆ ಬಾಲ್ ಕೆಳಕ್ ಬರ್ತದೆ ಅಂತ ಹೇಳಿದ ಟೀಚರ್. ಅದಕ್ಕೆ ನಾನು ನಿಜ ಇರ್ಬೇಕೇನೋ ಅಂತ ಅದನ್ನೇ ಆನ್ಸರ್ ಅಂತ ಹೇಳ್ದೆ ಟೀಚರ್.
ಹಾ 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 ಹಾ, ಎಂತ ಪ್ರಚಂಡ ವಿದ್ಯಾರ್ಥಿಗಳಪ್ಪ ನೀವು. ಲೇ ಲೇ ಸಿದ್ಧ, ನೀನ್ ಹಿಂಗೆ ಆದ್ರೆ ಕುರಿ ಮೇಯ್ಸಕ್ ಹೋಗ್ಬೇಕಾಗುತ್ತೆ ಕಣಲಿ. ಮೇಲೆ ಕೆಸದ ಕಲ್ಲ ಯಾಕೆ ಕೆಳಗೆ ಬರ್ತೈತೆ ಗೊತ್ತೇನಪ್ಪ? ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ. ಅಂದ್ರೆ ಭೂಮಿ ಯಾವುದೇ ವಸ್ತುಗಳನ್ನ ತನ್ನ ಕಡೆ ಎಳ್ಕೊಳ್ಳುತ್ತೆ. ಆ ಗುರುತ್ವಾಕರ್ಷಣ ಬಲ ಇರೋದ್ರಿಂದ ಮೇಲೆ ಕೆಸದಂತ ವಸ್ತು ಕೆಳಗ್ ಬರುತ್ತೆ. ಗುರುತ್ವಾಕರ್ಷಣ ಬಲ ಭೂಮಿಗಿದೆ ಅಂತ ಆನ್ಸರ್ ಮಾಡ್ಬೇಕು ಕಣೋ ಸಿದ್ಧ, ತಿಳ್ಕೊ. ಪ್ರವೀಣ, ನೀನ್ ಆನ್ಸರ್ ಮಾಡಿ ಇವಾಗ. ತಾಜ್ ಮಹಲ್ ಯಾರಪ್ಪ ಕಟ್ಸಿದ್ದು?
ಟೀಚರ್, ಬೇಲ್ದಾರು ಕಟ್ಟಿದ್ದು ಟೀಚರ್. ಗಾರೆ ಕೆಲಸ ಮಾಡ್ತಾರಲ್ಲ ಅವರು ಟೀಚರ್.
ಯಾರೆಲ್ಲ ಹುಡುಗರು ನಿಮ್ಗೆಲ್ಲ ಈ ತರ ಆನ್ಸರ್ ಹೇಳ್ಕೊಟ್ಟಿರೋದು ಯಾರು?
ಮಿಸ್, ಇವೆಲ್ಲ ಹೇಳ್ಕೊಟ್ಟಿರೋದು ಮಂಜನೆ ಮಿಸ್. ಈ ಥರ ಎಲ್ಲ ತರಲೆ ಆನ್ಸರ್ಗಳೆಲ್ಲ ಹೇಳ್ಕೊಟ್ಟಿರೋದೇ ಮಂಜ ಮಿಸ್.
ಲೇ ಮಂಜ, ನೀನಿದೀಯಾ ದೊಡ್ಡ ತಲೆ ಆಟ ಆಗ್ಬಿಟ್ಟಿದ್ಯಾ? ಇಡೀ ಕ್ಲಾಸ್ ರೂಮಲ್ಲೆಲ್ಲ ಅದೇನೋ ಕೋತಿ ತಾನ್ ಕೆಡದಲ್ದೆ ವಾನ ಎಲ್ಲ ಕೆಡಿಸ್ತು ಅನ್ನಂಗೆ ನೀನ್ ಇರೋ ಕ್ಲಾಸಲ್ಲಿರೋ ವಿದ್ಯಾರ್ಥಿಗಳನ್ನೆಲ್ಲ ಕೆಡ್ಸಿದ್ಯಾ. ಹಿಂಗೆ ಆದ್ರೆ ನಿನ್ನ ಕ್ಲಾಸ್ ಪೂರ್ತಿ ಬಣ ಬೋಗ್ಸ್ತೀನಿ, ಹುಷಾರ್, ಸರಿನಾ?
ಮಿಸ್, ಇವರು ತರಲೆ ತರಲೆ ಆನ್ಸರ್ ಮಾಡ್ತಾರೆ ಮಿಸ್. ಎಲ್ಲ ನನ್ನ ತಲೆ ಮೇಲೆ ಕಟ್ತಾರೆ ಮಿಸ್. ಇವರು ಹಂಗೆ ಮಾಡ್ತಾರೆ. ಹೆಂಗ ಹೇಳ್ತಾರಲ್ಲ, ಕೋತಿ ಮೊಸರು ತಿಂದು ಮ್ಯಾಕೆ ಮೂತಿ ಬರಸ್ತು ಅನ್ನಂಗೆ ಎಲ್ಲ ನನ್ನ ಮೇಲೆ ಹಾಕ್ತಾರೆ ಮಿಸ್. ನೀವಿಲ್ಲ, ಇವರು ತರಲೆ ಆನ್ಸರ್ ಮಾಡ್ತಾರೆ ಮಿಸ್.
ಓಕೆ, ಹೋಮ್ ವರ್ಕ್ ಎಲ್ಲ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತೀನಿ. ನೆಕ್ಸ್ಟ್ ನಾಳೆ ಬರ್ತೀರಲ್ಲ, ಅವಾಗೆಲ್ಲ ಕಂಪಲ್ಸರಿ ಮಿಸ್ ಮಾಡ್ದಂಗೆ ರಜದಲ್ಲಿ ಏನೇನು ಹೋಮ್ವರ್ಕ್ ಕೊಟ್ಟಿದ್ನೋ ಅದೆಲ್ಲ ತಗೊಂಡ್ ಬರ್ಬೇಕು, ಓಕೆನಾ? ಈಗ ನಾವು ಸ್ಕೂಲಲ್ಲೆಲ್ಲ ತುಂಬಾ ಗ್ರೌಂಡಲ್ಲೆಲ್ಲ ತುಂಬಾ ಕಸ ಇದೆ, ಎಲ್ಲರೂ ಕೂಡ ಹೋಗಿ ಕ್ಲೀನ್ ಮಾಡೋಣ, ಓಕೆನಾ? ಇವತ್ತು ಫಸ್ಟ್ ಡೇ ಅಲ್ವಾ? ಫಸ್ಟ್ ಡೇ ಆಗಿರೋದ್ರಿಂದ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡೋಣ, ಎಲ್ಲ ಕ್ಲೀನ್ ಮಾಡ್ಬಿಡೋಣ, ಓಕೆನಾ? ಸರಿ, ಎಲ್ಲರೂ ಕೂಡ ಗ್ರೌಂಡ್ ಹೋಗೋಣ ನಡೀರಿ.
ಯಪ್ಪ, ಬಚಾವಾದ್ನಪ್ಪ. ಹೆಂಗ ಹೋಮ್ ವರ್ಕ್ ಬೇರೆ ನಾನು ಬರ್ದಿರ್ಲಿಲ್ಲ. ಇವತ್ತು ರಾತ್ರಿ ಹೋಗ್ಬಿಟ್ಟು ಎಲ್ಲ ಹೋಮ್ ವರ್ಕ್ನು ಬರ್ದು ನಾಳೆಗೆ ತಂದ್ಬಿಡ್ತೀನಿ. ಅಪ್ಪ ದೇವ್ರೇ, ನೀನೇ ಕಾಪಾಡ್ದಪ್ಪ.
ನೋಡಿದ್ರ ಫ್ರೆಂಡ್ಸ್, ಇವತ್ತು ನಾನು ಮಕ್ಕಳು ಬೇಸಿಗೆ ರಜದಿಂದ ಶಾಲೆಗೆ ವಾಪಸ್ ಬಂದಾಗ ಯಾವ ಥರ ಇರ್ತಾರೆ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಇನ್ನು ನಿಮಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. Thanks ಮತ್ತು ಧನ್ಯವಾದಗಳು. ನಿಮಗೆ ಯಾವ ಥರದ ವಿಡಿಯೋ ಬೇಕನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ.